Bigg Boss Kannada season 12 ಮುಕ್ತಾಯವಾಗಿ ಈಗಾಗಲೇ 6 ದಿನ ಕಳೆದು ಹೋಗಿದೆ. ಆದರೆ ಈಗಲೂ ಕೂಡ ಬಿಗ್ ಬಾಸ್ ಹವಾ ಮಾತ್ರ ಕಮ್ಮಿ ಆಗಿಲ್ಲ ಅನ್ನಬಹುದು. ಹಾಗೆಯೇ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಗಿಲ್ಲಿ ನಟ ಹೊರಹೊಮ್ಮಿದ್ದರೆ ರಕ್ಷಿತಾ ಶೆಟ್ಟಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಏನೋ ಒಂಥರ ಸ್ಪೆಷಲ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಪ್ರತಿ ಬಾರಿಯೂ ಬಿಗ್ ಬಾಸ್ ಮುಗಿದ ಬಳಿಕ ಆ ಶೋ ಬಗ್ಗೆ ಜನ ಮಾತನಾಡಿಕೊಳ್ಳೋದನ್ನ ಕಡಿಮೆ ಮಾಡ್ತಾರೆ. ಆದ್ರೆ ಈ ಸೀಸನ್ ಮಾತ್ರ ಹಾಗಲ್ಲ. ಬಿಗ್ ಬಾಸ್ ಸ್ಪರ್ಧಿಗಳ ಹವಾ ಮಾತ್ರ ಕಮ್ಮಿ ಆಗಿಲ್ಲ. ಅದರಲ್ಲೂ ಗಿಲ್ಲಿ ಮತ್ತು ರಕ್ಷಿತಾ ಬಗ್ಗೆ ಹೇಳೋದೇ ಬೇಡ. ಎಲ್ಲಿ ನೋಡಿದರೂ ಈ ಇಬ್ಬರದ್ದೇ ಮಾತು. ಹೌದು, ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಹಾಗೂ ಗಿಲ್ಲಿ ಒಂಥರ ಟಾಮ್ ಅಂಡ್ ಜೆರಿ ಜೋಡಿ ಇದ್ದ ಹಾಗೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದ್ರೆ ಪ್ರತಿ ಬಾರಿಯೂ ಒಬ್ಬರಿಗೊಬ್ಬರು ಕಾಲೆಳೆದುಕೊಂಡು ಇದ್ದರು. ಅಷ್ಟೇ ಅಲ್ಲ, ಇಬ್ಬರು ಕೂಡ ಒಬ್ಬರಿಗೊಬ್ಬರು ಬಿಟ್ಟು ಕೊಡುತ್ತಿರಲಿಲ್ಲ. ಹೀಗಾಗಿ ಬಿಗ್ ಬಾಸ್ ವೀಕ್ಷಕರಿಗೆ ಈ ಜೋಡಿ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಇನ್ನು ಬಿಗ್ ಬಾಸ್ ಆದ ಬಳಿಕ ಇದೀಗ ಮೊದಲ ಬಾರಿಗೆ ಗಿಲ್ಲಿ ಹಾಗೂ ರಕ್ಷಿತಾ ಮತ್ತೆ ಮುಖಾಮುಖಿಯಾಗಿದ್ದಾರೆ. ಈಗಲಾದರೂ ಕೂಡ ಇಬ್ಬರು ಸೀರಿಯಸ್ ಆಗಿ ಇರ್ತಾರೆ ಅಂತ ಅಂದುಕೊಂಡ್ರೆ ಇಲ್ಲಪ್ಪ, ಅದೇ ತರ್ಲೆ, ಅದೇ ತುಂಟಾಟ, ಯಾವತ್ತೂ ಬದಲಾಗಲ್ಲ ಈ ವಂಶದ ಕುಡಿಗಳು ಅನ್ನುವಂತೆ ಇದ್ದರು. ಗಿಲ್ಲಿ ರಕ್ಷಿತಾ ಭೇಟಿಯಾಗಿದ್ದು ಎಲ್ಲಿ ಅಂದ್ರೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವರ ನೂತನ ಮಳಿಗೆ ಒಂದು ಶುಭಾರಂಭಗೊಂಡಿದೆ. ಆ ಕಾರ್ಯಕ್ರಮದಲ್ಲಿ ಗಿಲ್ಲಿ ಹಾಗೂ ರಕ್ಷಿತಾ ಹಾಗೆಯೇ ರಘು ಅತಿಥಿಗಳಾಗಿ ಆಗಮಿಸಿದ್ದರು. ಇನ್ನು ಈ ಕುರಿತಾದ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದು, ಈ ವಿಡಿಯೋದಲ್ಲಿ ಇಬ್ಬರು ಕೂಡ ಒಬ್ಬರಿಗೊಬ್ಬರು ರೇಗಿಸಿಕೊಂಡು, ಅದರಲ್ಲೂ ಗಿಲ್ಲಿ ರಕ್ಷಿತಾ ಮಾತಿನ ಬಗ್ಗೆ ತಮಾಷೆ ಮಾಡಿಕೊಂಡು ಕಾಲೆಳೆದಿದ್ದಾರೆ. ಇನ್ನು ವಿಡಿಯೋ ಕಂಡು ಫ್ಯಾನ್ಸ್ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಈ ಮುದ್ದಾದ ಜೋಡಿ ಮೇಲೆ ಯಾರ ಕಣ್ಣು ಬೀಳದೆ ಇರಲಿ ಅಂತ ಕಮೆಂಟ್ ಹಾಕುತ್ತಿದ್ದಾರೆ. ಗೆಲುವಿನ ಸಂತೋಷ, ಮುಂದಿನ ಗುರಿ, ಕೆಲಸದ ಮಧ್ಯೆ ಗಿಲ್ಲಿ ರಕ್ಷಿತಾ ಬಗ್ಗೆಯೂ ಮಾತನಾಡಿದ್ದಾರೆ. ವಂಶದ ಕುಡಿ ರಕ್ಷಿತಾ ಹೇಳಿಕೆಯೊಂದಕ್ಕೆ ಗಿಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಹಾಗೂ ಗಿಲ್ಲಿ ಬಾಂಡಿಂಗ್ ಚೆನ್ನಾಗಿತ್ತು. ಆರಂಭದಿಂದಲೂ ಗಿಲ್ಲಿ ರಕ್ಷಿತಾ ಅವರನ್ನು ತಮ್ಮ ವಂಶದ ಕುಡಿ ಅಂತಲೇ ಹೇಳಿಕೊಂಡು ಬಂದಿದ್ದಾರೆ. ಬಿಗ್ ಬಾಸ್ ಫಿನಾಲೆಯಲ್ಲಿ ರಕ್ಷಿತಾ ತಮ್ಮ ತಂಗಿ ಅಂತ ಗಿಲ್ಲಿ ಹೇಳಿದ್ದರು. ಗಿಲ್ಲಿ ರಕ್ಷಿತಾ ಅವರನ್ನು ಸಾಕಷ್ಟು ಬಾರಿ ಗೋಳಾಡಿಸಿದ್ರು ರಕ್ಷಿತಾ ಮಾತ್ರ ಗಿಲ್ಲಿಯನ್ನು ದೂರಿಲ್ಲ. ಗಿಲ್ಲಿ ರಕ್ಷಿತಾ ಅವರನ್ನು ತಂಗಿ ಅಂದ್ರು ರಕ್ಷಿತಾ ಮಾತ್ರ ಗಿಲ್ಲಿ ತಮ್ಮ ಫ್ರೆಂಡ್ ಅಂತಾನೆ ಹೇಳಿದ್ದಾರೆ. ಆರಂಭದಿಂದ ಇಲ್ಲಿಯವರೆಗೂ ರಕ್ಷಿತಾ ಗಿಲ್ಲಿಯವರನ್ನು ಬೆಸ್ಟ್ ಫ್ರೆಂಡ್ ರೀತಿ ನೋಡಿದ್ದಾರೆ. ಗಿಲ್ಲಿಯಲ್ಲಿ ಅಪ್ಪ, ಸ್ನೇಹಿತನ ಸ್ವಭಾವ ನೋಡ್ತೇನೆ ಎಂದಿದ್ದಾರೆ. ರಕ್ಷಿತಾಗೆ ಗಿಲ್ಲಿ ಅಂದ್ರೆ ವಿಶೇಷ ಪ್ರೀತಿ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಯನ್ನು ಎಲ್ಲೂ ರಕ್ಷಿತಾ ಬಿಟ್ಟುಕೊಟ್ಟಿಲ್ಲ. ಹೊರಗೆ ಬಂದ ಮೇಲೂ ಗಿಲ್ಲಿ ಬಗ್ಗೆ ಒಂದೇ ಒಂದು ನೆಗೆಟಿವ್ ಮಾತನ್ನು ರಕ್ಷಿತಾ ಆಡಿಲ್ಲ. ಇನ್ನು ಬೇರೆ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದ ಗಿಲ್ಲಿ ಈಗ ರಕ್ಷಿತಾ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಗಿಲ್ಲಿಯಲ್ಲಿ ಅಪ್ಪ, ಅಣ್ಣ, ಸ್ನೇಹಿತ, ಮಾವನ ಮಗ ಎಲ್ಲರನ್ನು ನೋಡ್ತೇನೆ ಎಂದ ರಕ್ಷಿತಾ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಗಿಲ್ಲಿ, ರಕ್ಷಿತಾ ನನ್ನ ಹಾಗೆ ತುಂಬಾ ಒಳ್ಳೆಯ ಹುಡುಗಿ. ಒಂದು ಬಾರಿ ಇಷ್ಟಪಟ್ಟರೆ ಅವರನ್ನು ಕೊನೆಯವರೆಗೂ ಬಿಟ್ಟು ಕೊಡೋದಿಲ್ಲ. ರಕ್ಷಿತಾಳನ್ನ ನೋಡಿದ್ರೆ ಅಮ್ಮನ ನೆನಪಾಗುತ್ತೆ. ರಕ್ಷಿತಾ ತುಂಬಾ ಕೇರ್ ಮಾಡ್ತಾರೆ. ಅವರ ಹತ್ತಿರ ಅನೇಕ ಕೆಲಸ ಮಾಡಿಸಿದ್ದೇನೆ, ಆದ್ರೆ ಒಂದು ಸ್ವಲ್ಪವೂ ಅವರು ಬೇಸರ ಮಾಡಿಕೊಳ್ತಿರ್ಲಿಲ್ಲ ಅಂತ ಗಿಲ್ಲಿ ಹೇಳಿದ್ದಾರೆ. ಇನ್ನು ರಕ್ಷಿತಾಗೆ ಗಿಲ್ಲಿ ಮನೆಗೆ ಹೋಗುವ ಮನಸ್ಸಿದೆ. ಇಂಟರ್ವ್ಯೂ ಮುಗಿಸಿ ಕಾರ್ ಹತ್ತುವಾಗ ಅದು ಗಿಲ್ಲಿ ಊರಿನವರದ್ದು ಎಂಬ ವಿಷಯ ಗೊತ್ತಾಗ್ತಿದ್ದಂತೆ ಗಿಲ್ಲಿ ಮನೆಗೆ ಕರೆದುಕೊಂಡು ಹೋಗ್ತೀರಾ ಅಂತ ರಕ್ಷಿತಾ ಕೇಳಿದ್ದರು. ನಂತರ ಬೇಡ, ಗಿಲ್ಲಿಯವರು ಬ್ಯುಸಿ ಇದ್ದಾರೆ ಅಂತ ಮಾತು ಬದಲಿಸಿದ್ದರು. ರಕ್ಷಿತಾಗೆ ಗಿಲ್ಲಿ ಭೇಟಿಯಾಗುವ ಹಾಗೂ ಮನೆಗೆ ಹೋಗುವ ಮನಸ್ಸಿದೆ. ಗಿಲ್ಲಿ ಯಾವಾಗ ರಕ್ಷಿತಾ ಅವರನ್ನು ಕರೆಯುತ್ತಾರೆ, ಮನೆಗೆ ಕರೆದುಕೊಂಡು ಹೋಗ್ತಾರೆ ಎಂದು ಕಾದು ನೋಡಬೇಕಿದೆ. ಸದ್ಯ ಬಿಗ್ ಬಾಸ್ ರನ್ನರ್ ಅಪ್ ಆಗಿರುವ ರಕ್ಷಿತಾ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದು ಎಲ್ಲರಿಗೂ ಧನ್ಯವಾದ ಹೇಳಿದ್ದಾರೆ. ಕಂಟಿನ್ಯೂ ಆಗಿ ಸಂದರ್ಶನದಲ್ಲಿ ಭಾಗಿಯಾಗಿರುವ ರಕ್ಷಿತಾಳಿಗೆ ಗಂಟಲಿನ ಸಮಸ್ಯೆ ಉಂಟಾಗಿದ್ದರೂ ಕೂಡ ಆಕೆ ತುಂಬಾ ಮಾತನಾಡಿದ್ದಾರೆ. ಎಸ್, ನಾನು ಬಿಗ್ ಬಾಸ್ ಮನೆಯಲ್ಲಿರುವಾಗ ನನಗೆ ನೀವೆಲ್ಲ ಇಷ್ಟು ಪ್ರೀತಿ ನೀಡಿದ್ದೀರೆಂದು ತಿಳಿದಿರಲಿಲ್ಲ. ಇಷ್ಟು ಪ್ರೀತಿ ಮಾಡ್ತೀರಾ ನೀವು ಅಂತ ಅಂದುಕೊಳ್ಳಲೇ ಇಲ್ಲ ನಾನು. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕ ನಾನು ಇದನ್ನೆಲ್ಲ ನೋಡುತ್ತಿದ್ದೇನಲ್ಲ, ಇದೆಲ್ಲ ಕನಸ ಸತ್ಯವ ಅಂತ ನನಗೆ ಅನ್ನಿಸುತ್ತಿದೆ. ಅಷ್ಟು ಪ್ರೀತಿ ನೀಡುತ್ತಿದ್ದೀರಿ ನೀವು. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮ ಪ್ರೀತಿಯಿಂದ ನಾನು ರನ್ನರ್ ಅಪ್ ಆಗಿದ್ದೇನೆ. ನಿಮ್ಮ ಸಮಯ ತೆಗೆದು ನನಗೆ ವೋಟ್ ಮಾಡಿದ್ದೀರಿ. ಬರೀ ಕರ್ನಾಟಕ ಮಾತ್ರವಲ್ಲದೆ ಭಾರತ, ವಿದೇಶ ಎಲ್ಲೆಲ್ಲಿ ಕನ್ನಡಿಗರಿದ್ದಾರೋ ಎಲ್ಲರೂ ನನಗೆ ಬೆಂಬಲಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು ಎಂದು ರಕ್ಷಿತಾ ತಿಳಿಸಿದ್ದಾರೆ. ಇನ್ನು ನಾನು ಮುಂಚೆ ವಿಡಿಯೋ ಮಾಡುವಾಗ ನನ್ನನ್ನು ತುಂಬಾ ನೆಗೆಟಿವ್ ಆಗಿ ಟ್ರೋಲ್ ಮಾಡಲಾಗಿತ್ತು. ಆದರೆ ಈಗ ನನ್ನ ಒಂದೇ ಒಂದು ನೆಗೆಟಿವ್ ವಿಡಿಯೋನೇ ಇಲ್ಲ. ಎಲ್ಲರೂ ಪ್ರೀತಿಯೇ ನೀಡುತ್ತಿದ್ದಾರೆ. ಇದೆಲ್ಲ ನನಗೆ ಅಯ್ಯೋ ದೇವರೇ, ಇದೆಲ್ಲ ಹೇಗೆ ಆಗ್ತಿದೆ ಅಂತ ನಂಬೋಕೆ ಆಗ್ತಿಲ್ಲ. ಇನ್ನು ಟ್ರೋಲ್ ಮೀಮ್ಸ್ ಮಾಡಿದವರೆಲ್ಲರಿಗೂ thank you so much ಎಂದು ರಕ್ಷಿತಾ ಧನ್ಯವಾದ ತಿಳಿಸಿದ್ದಾರೆ. ಕಂಟೆಂಟ್ ಕ್ರಿಯೇಟರ್ಸ್, ಎಲ್ಲ ಯೂಟ್ಯೂಬರ್ಗಳಿಗೂ ಧನ್ಯವಾದ. ನೀವೆಲ್ಲರೂ ನನಗೆ ಪ್ರೀತಿ ನೀಡಿದ್ದೀರಿ, ಬೆಂಬಲಿಸಿದ್ದೀರಿ. ಇಲ್ಲಿಯವರೆಗೂ ಬರುವಲ್ಲಿ ನನ್ನ ಎಫರ್ಟ್ ಎಷ್ಟಿತ್ತೋ ಅಷ್ಟೇ ನಿಮ್ಮೆಲ್ಲರ ಬೆಂಬಲವಿದೆ. ನನ್ನ ಜೀವ ಇರುವವರೆಗೂ ನಿಮ್ಮ ಪ್ರೀತಿಯನ್ನ ಮರೆಯಲ್ಲ. ನನ್ನನ್ನು ನಿಮ್ಮ ಮನೆ ಮಗಳು ಅಂತ ಹೇಳಿದ್ದೀರಿ. ಇದಕ್ಕಿಂತ ಹೆಚ್ಚು ನನಗೇನು ಬೇಕು? Thank you ಎಂದು ರಕ್ಷಿತಾ ಧನ್ಯವಾದ ಹೇಳಿದ್ದಾರೆ.